maharashtraದ ಕೊಲ್ಲಾಪುರದಲ್ಲಿರುವ ಈ ದೇವಿಗೆ ನಮ್ಮ ಕನ್ನಡದ ದೊರೆ ಅಮೋಘ ವರ್ಷ ನೃಪತುಂಗ ತನ್ನ ಕೈ ಹೆಬ್ಬೆರಳನ್ನ ನೀಡಿದ್ದ. ನಮಸ್ಕಾರ ವೀಕ್ಷಕರೇ, ಕೊಲ್ಲಾಪುರದ ಕುಲದೇವತೆ ಅಂಬಾಬಾಯಿ ಅಥವಾ mahalakshmi ದೇವಸ್ಥಾನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದೇವಸ್ಥಾನವನ್ನ ಕಟ್ಟಿಸಿದ್ದು ಕ್ರಿಸ್ತಶಕ ಸರಿಸುಮಾರು 634ರಲ್ಲಿ. ಈ kolhapurmahalaxmi ದೇವಸ್ಥಾನವನ್ನ ನಮ್ಮ ಚಾಲುಕ್ಯ ದೊರೆ ಕರ್ಣದೇವ ಕಟ್ಟಿಸಿದ್ದಾರೆ. ಪ್ರಸ್ತುತ ಈ ದೇವಸ್ಥಾನದಲ್ಲಿರುವ mahalakshmi ಮೂರ್ತಿ 5ರಿಂದ 6 ಸಾವಿರ ವರ್ಷದಷ್ಟು ಹಳೆಯದು. 40 ಕೆಜಿ ತೂಕವನ್ನು ಹೊಂದಿದಂತ mahalakshmi ಮೂರ್ತಿ ಪಶ್ಚಿಮ ಮುಖವಾಗಿರುವುದೇ ಒಂದು ವಿಶೇಷ. mahalakshmi ದೇವಸ್ಥಾನದ ಮೇಲೆ ಮೊಘಲರು ದಾಳಿ ಮಾಡಿದಾಗ ಅಲ್ಲಿನ ಸ್ಥಳೀಯರು ದೇವಿಯ ಮೂರ್ತಿಯನ್ನು ಆ ಕಟುಕರಿಗೆ ಸಿಗದಂತೆ ತೆಗೆದುಕೊಂಡು ಹೋಗಿ ಬಚ್ಚಿಟ್ಟಿರುತ್ತಾರೆ. ಅದಾದ ಸುಮಾರು ವರ್ಷಗಳ ನಂತರ ಸರಿಸುಮಾರು 1712ರಲ್ಲಿ ನರಹರ ಶಾಸ್ತ್ರಿ ಅನ್ನುವರ ಕನಸಿನಲ್ಲಿ ಬಚ್ಚಿಟ್ಟ ಮೂರ್ತಿ ಕನಸಿನಲ್ಲಿ ಬರುತ್ತಂತೆ. ಈಗಿನ ಸಮಯದಲ್ಲಿ ಕೊಲ್ಲಾಪುರವನ್ನು ಆಳುತ್ತಿದ್ದ ದೊರೆ ಎರಡನೇ ಸಂಭಾಜಿ. ನರಹರ ಶಾಸ್ತ್ರಿ ಎರಡನೇ ಸಂಭಾಜಿಗೆ ಈ ವಿಷಯವನ್ನ ತಿಳಿಸುತ್ತಾನೆ. ಮೂರ್ತಿಯನ್ನ ಹುಡುಕುತ್ತಾ ಹೊರಟ ರಾಜನಿಗೆ ಕಪಿಲ ತೀರ್ಥ ಎನ್ನುವ ಮಾರುಕಟ್ಟೆಯ ಒಂದು ಮನೆಯಲ್ಲಿ mahalakshmi ಮೂರ್ತಿ ಸಿಗುತ್ತದೆ. ಪುನಃ ವಿಜಯದಶಮಿಯಂದು ರಾಜ ದೇವಿಯ ಮೂರ್ತಿಯನ್ನು ಪುನರ್ಸ್ಥಾಪನೆ ಮಾಡುತ್ತಾನೆ. ಈ ಒಂದು ಉಲ್ಲೇಖ ರಾಜ ಎರಡನೇ ಸಂಭಾಜಿ ಬರೆದ ಪತ್ರವೊಂದರಲ್ಲಿ ಸಿಗುತ್ತದೆ. ಪುರಾಣಗಳ ಪ್ರಕಾರ ಒಮ್ಮೆ ಭೃಂಗು ಹೆಸರಿನ ಮುನಿಯೊಬ್ಬ vishnu ವೈಕುಂಠದಲ್ಲಿ ವಿಶ್ರಾಂತಿಯಲ್ಲಿದ್ದಾಗ ಮುನಿ ಹೋಗಿ ಕೂಗುತ್ತಾನೆ. vishnu ಎಚ್ಚರವಾಗದಿದ್ದಾಗ ಕೋಪಗೊಂಡ ಮುನಿ vishnuವಿನ ಎದೆಗೆ ತನ್ನ ಕಾಲಿನಿಂದ ಒದೆಯುತ್ತಾನೆ. vishnu ಈ ಘಟನೆಯಿಂದ ಮುನಿಗೆ ಶಾಪ ನೀಡದೆ ಕೋಪವಿಲ್ಲದೆ ಆತಿಥ್ಯವನ್ನ ನೀಡಿದ್ದನ್ನ ಕಂಡ ಲಕ್ಷ್ಮಿ ಕೋಪಗೊಂಡು ವೈಕುಂಠವನ್ನ ಬಿಟ್ಟು ಭೂಲೋಕಕ್ಕೆ ಬರುತ್ತಾಳೆ. ಈ ಜಾಗದಲ್ಲಿ ಕೊಲ್ಲಾಸುರ ರಾಕ್ಷಸ ಜನರಿಗೆ ಅತಿಯಾದ ಕಾಟ ಕೊಡುತ್ತಿರುತ್ತಾನೆ. ಆಗ ಲಕ್ಷ್ಮೀದೇವಿ ಆ ರಾಕ್ಷಸನನ್ನು ಸಂಹಾರ ಮಾಡಿ ಭಕ್ತರ ಅಂಬಾಬಾಯಿಯಾಗಿ ಅಲ್ಲೇ ನೆಲೆಸುತ್ತಾಳೆ. ಕೊಲ್ಲಾಸುರ ಹೆಸರಿನ ರಾಕ್ಷಸ ಇದ್ದಂತ ಊರಿಗೆ ಕೊಲ್ಲಾಪುರ ಎಂಬ ಹೆಸರು ಬರುತ್ತದೆ. ಒಮ್ಮೆ ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಕ್ಷಾಮ ಉಂಟಾಗುತ್ತದೆ. ಆಗ ಅಮೋಘವರ್ಷ ನೃಪತುಂಗನಿಗೆ ಯಾರೋ ಸಲಹೆಯನ್ನು ನೀಡ್ತಾರೆ, ನೀನು ಕೊಲ್ಲಾಪುರ ಮಹಾಲಕ್ಷ್ಮಿಗೆ ನಿನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಟ್ರೆ ಕ್ಷಾಮ ನಿವಾರಣೆಯಾಗುತ್ತಂತ. ಆಗ ಅಮೋಘ ವರ್ಷ ನೃಪತುಂಗ ಜನರ ಹಿತಕ್ಕಾಗಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟಾಗ ಶಾಪ ನಿವಾರಣೆಯಾಗುತ್ತದೆ. ಇನ್ನೊಂದು ಆಶ್ಚರ್ಯಕರ ವಿಷಯ ಏನು ಗೊತ್ತಾ? ವರ್ಷಕ್ಕೆ 2 ಬಾರಿ ಸೂರ್ಯನ ಕಿರಣಗಳು ಪಶ್ಚಿಮಾಭಿಮುಖವಾಗಿ ಕಿಟಕಿಯಲ್ಲಿ ಬಂದು ತಾಯಿಯ ಪಾದ ಸ್ಪರ್ಶ ಮಾಡಿ ಹೋಗುತ್ತವೆ. ಇದೊಂದು ಪವಾಡವಾದಂಥ ವಿಷಯವಾಗಿದೆ. ವೀಕ್ಷಕರೇ, ದೇವಸ್ಥಾನದ ಒಳಗೆ ವಿಡಿಯೋ ಮಾಡುವುದು ಅಲೌಡ್ ಇಲ್ಲ. ಬಟ್ ನಾನು ಕದ್ದು ಮುಚ್ಚಿ ಸಾಧ್ಯವಾದಷ್ಟ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಮಾಡೋದನ್ನ ಅವ್ರು ಏನಾದರೂ ನೋಡಿದ್ರೆ ನನ್ನ ಮೊಬೈಲ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಮೊಬೈಲ್ ವಾಪಸ್ ಕೊಡ್ತಿದ್ರು, ಬಟ್ ರೊಕ್ಕ ಇಸ್ಕೋತಿದ್ರ. ಭಾರತದ ಶಕ್ತಿ ಪೀಠಗಳಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ ಏನೈತಲ್ಲ, ಇದು 18ನೇ ಶಕ್ತಿ ಪೀಠವಾಗೈತಿದೆ. ಈ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕ ದಕ್ಷಿಣದ ಕಾಶಿ ಅಂತಾನೂ ಕೂಡ ಕರೀತಾರೆ. ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಮಾಡದ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿದ್ದು ವೇಸ್ಟ್ ಅಂತ.
ಬಟ್ ಹಾ, ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಇದನ್ನ ಮಾಡೋದನ್ನ ಮರಿಬೇಡಿ.
ಮತ್ತೇನು ಆಪ್ಷನ್ ಇರೋದು ಅಷ್ಟೇ.
ಮತ್ತೆ ಅಷ್ಟೇ.